ಅಲ್ಲ, ಈ ಮುದುಕಿ ಇಷ್ಟು ದೊಡ್ಡ ಟ್ರಂಕ್ ಒಳಗ ಏನಿಟ್ಟಿರ್ಬೋದು? ಆ? ಅಯ್ಯೋ ದೇವ್ರೆ, ಈ ಮುದುಕಿ ನಮ್ಮ ಮನೆಗೆ ಹೊರಗೆ ಹೊಡ್ಯಾಕತ್ತೈತಿ. ಅಲ್ಲ, ಟ್ರಂಕ್ ನೋಡಿದ್ರ ಬೀಗ ಹಾಕೈತಿ, ಇದ್ರ ಬೀಗ ಎಲ್ಲಿರಬಹುದು? ಹ್ಮ್ ಆ ಅಯ್ಯೋ, ಮುದುಕಿ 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 ಅಂದಂಗಾತು. ತಂದ್ಯಾ, ಬಾ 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 ಬಾ. ಅಯ್ಯೋ, ನಾನು ಬಾ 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 ಬಾ. ಅಯ್ಯೋ, ಮುದುಕಿ ಬಾಯಾಗ ಮುಳ್ಳು ಮುರಿ ನಿದ್ಯಾಗ ಬಡ್ಬಡ್ಸಾಕತ್ತೈತಿ. ಇದ್ರ ಗಂಟಲ್ಲಿ ನಾನು ಎಲ್ಲಿ ನಾನು ನೋಡೇ ಬಿಟ್ಟೆ ಅನ್ಕೊಂಡೆ. ಬೇಡ ಬೇಡ, ಈ ಟ್ರಂಕಿನ ಚಾವಿ ಎಲ್ಲ ಐತಿ ಅಂತೇಳಿ ಮೊದಲು ತಿಳ್ಕೊಬೇಕು, ಆಮ್ಯಾಲ ಈ ಟ್ರಂಕ್ ಖುಲ್ಲಾ ಮಾಡ್ಬೇಕು. ನಾ ಹಂಗೆ ಬಂದು ಇದನ್ನ ನೋಡಾಕ ನಿಂತೆ ಅಂದ್ರೆ ಇದು ಹಾಕೊಂಬಾತಲ್ಲ. ಹ್ಞೂ, ಮೊದಲರ ಚಾವಿ ಎಲ್ಲ ಐತೆ ಅಂತ ತಿಳ್ಕೊಬೇಕು. ಮುದುಕಿ, ಇದ್ರ ಚಾವಿ ಎಲ್ಲೈತೆ ಅಂತ ತಿಳ್ಕೊಂಡ ಆಮೇಲೆ ಟ್ರಂಕ್ ಓಪನ್ ಮಾಡ್ತೀನಿ. ಅಲ್ಲಿವರೆಗೂ ಈ ಟ್ರಂಕ್ ಆರಾಮ ಇಲ್ಲೇ ಇರಲಿ. ಬ ಬ ಬ ಬ ಬ ಬ ಬ. ಮುದುಕಿನ ಬಾಯಾಗ್. ನೋಡ್ರವ, ಇವತ್ತಿಂದ ನಿಮ್ಮಿಬ್ಬರಿಗೂ ಸ್ಪರ್ಧೆಗಳು ಶುರು. ಪಲ್ಲವಿ, ಪೂಜಾ, ನಿಮ್ಮಿಬ್ಬರ ಮಧ್ಯೆ ಜಟಾಪಟಿ ಶುರು. ಆದ್ರೆ ಈ ಸ್ಪರ್ಧೆ ನಿಮ್ಮಿಬ್ಬರ ಮಧ್ಯೆ ದ್ವೇಷ ಆಗಿ ಅಂತೂ ಬದಲಾಗಬಾರ್ದು ನೋಡುವ. ಅದನ್ನ ಮಾತ್ರ ನಾನು ಹೇಳ್ತೇನೆ. ಇಲ್ರಿ ಅಮ್ಮಾರ, ಆ ಥರ ಏನಿಲ್ಲ. ಹ್ಞೂನ್ವಾ, ಯಾಕಂತಂದ್ರೆ ನನಗೆ ಸಿಕ್ತು ನಿನಗೆ ಸಿಕ್ತು, ನಾ ಹೆಚ್ಚು ನೀ ಹೆಚ್ಚು ಕಮ್ಮಿ ಅಂತಿ ನಿಮ್ಮಿಬ್ಬರ ಮಧ್ಯೆ ತಾರತಮ್ಯ ಮಾತ್ರ ಬರಬಾರ್ದು. ಯಾಕಂತಂದ್ರೆ ನಾ ಬಂದ ನಿಮ್ಮಿಬ್ಬರ ಮಧ್ಯೆ ಜಗಳ ಹಚ್ದಂಗೆ ಆಗ್ಬಾರ್ದು ನೋಡಿ ಮತ್ತೆ. ಅಯ್ಯೋ ಆಯ್ತ್ರಮ್ಮ, ಹಂಗೇನಿಲ್ರಿ. ಹೌದ್ರಿ, ಆ ಥರ ಏನಿಲ್ಲ. ನೀವು ಯಾವ ಥರ ಸ್ಪರ್ಧೆ ಕೊಟ್ಟರು ಅದ್ರೊಳಗೆ ನಾವು ಇಬ್ಬರು ಪ್ರಾಮಾಣಿಕವಾಗಿ ಭಾಗವಹಿಸ್ತೇವೆ. ಹಾಂ ಹೌದಮ್ಮ, ಸರಿ ಹಂಗಾದ್ರೆ.
ನೀವ ಇಬ್ಬರು ಇಷ್ಟು ಅನ್ಯೋನ್ಯವಾಗಿದ್ದೀರಂತಂದ್ರೆ ಸ್ಪರ್ಧೆ ಶುರು ಮಾಡೋಣ ನೋಡುವ. ಒಬ್ಬಾಕಿ ಸೊಸೆಯಾಗಿ ಗಂಡ ಮನೆ ಬರ್ಬೇಕಂತಂದ್ರೆ ಆಕೆಗೆ ಗಿಡ ಗಮಟಿ ಬೆಳೆಸುವಂಥ ಹವ್ಯಾಸ ಇರ್ಬೇಕು. ದಿವಸ ಪೂಜೆ ಪೂರ್ತಕರ ಹೂವು ಹಿತ್ಲಾಗ ಅಳ್ತಿರ್ಬೇಕು, ಅಷ್ಟು ಸಂಭಾಳಿಸ್ತಿರ್ಬೇಕು ಆಕಿ. ಒಂದೆರಡು ಪಲ್ಯದ ಪೂರ್ತಿಕ ಬದ್ನಿಕಾಯಿ ಕಾಯಿ ಪಲ್ಯ ಹಾಕುವಷ್ಟು ಚಾಣಾಕ್ಷತನ ಸೊಸೆ ಕೈಯಾಗಿದ್ದಾಗನ ಬಾಳೆ ಬಕ್ಕವು. ನಮ್ಮ ಕಾಲದಾಗೆಲ್ಲ ಹಿಂಗಿರಲಿಲ್ಲ, ನಾವು ಪ್ರತಿಯೊಂದನ್ನು ಪ್ಯಾಟಿಗೆ ಹೋಗಿ ತರ್ತಿರ್ಲಿಲ್ಲ. ನಾವು ನಮಗೆ ಬೇಕಾಗಿದ್ದನ್ನ ನಮ್ಮ ಮನೆ ಹಿತ್ತಲಾಗ ಮುಂಚೆ ಕಡೆ ಬೆಳ್ಕೋತಿದ್ವಿ. ಬೆಂಡೆಕಾಯಿ, ಕೊತ್ತಂಬರಿ, ಬದ್ನಿಕಾಯಿ ಇಂಥವ ಒಂದೆರಡು ನಾಲ್ಕು ಮನೆಗೆ ಬೇಕಾಗುವಂಥವು ಬೆಳ್ಕೋತಿದ್ವಿ. ಎಲ್ಲನೂ ಕೊಂಡ ತರ್ತಿದ್ದಿಲ್ಲ. ಎಷ್ಟ ಸೌಕಾರ ಇರಲಿ, ಎಷ್ಟ ಬಡವರ ಇರಲಿ, ನಮ್ಮ ಕಾಲದಾಗ ಹಿಂಗಿತ್ತ. ಆದ್ರೆ ನಿಮ್ಮ ಈಗಿನ ಕಾಲದವ್ರಿಗೆ ಹಿಂಗೆಲ್ಲ ಗೊತ್ತೇ ಇಲ್ಲ. ನೋಡು, ನಿಮ್ಮ ಮನೆ ಮುಂದೆ ಇಷ್ಟು ದೊಡ್ಡ ಗಾರ್ಡನ್ ಐತಿ, ನಿಮ್ಮ ಮನೆಗಂತ ಬಿಟ್ಕೊಂಡಿರಿ. ಆದ್ರೆ ಎಲ್ಲ ಶೋ ಗಿಡಗಳು ಹಚ್ಬಿಟ್ರಿ, ಒಂದು ಉಪಯೋಗ ಆಗುವಂಥ ಗಿಡ ಇಲ್ಲ. ಈಗ ನಿಮ್ಮ ಮೊದಲನೇ ಸ್ಪರ್ಧೆ ಏನಂತಂದ್ರೆ, ಇಲ್ಲಿ ಎರಡು ಗುಲಾಬಿ ಗಿಡ ಅದಾವ, ಎಲ್ಲ ಸೇಮ್ ಟು ಸೇಮ್ ಅದಾವ, ಒಂದೊಂದು ಹೂ ಒಳ್ಳೆವ ಗಿಡದಾಗ. ಈ ಗಿಡನ ನಿಮ್ಮಿಬ್ರಿಗೂ ಒಂದೊಂದು ಕೊಡ್ತೇನೆ. ಇಬ್ಬರು ಇವತ್ತ ಈ ಗಿಡ ಹಚ್ಬೇಕು, ಹಚ್ಚಿ ನೀರು ಹಾಕಿ ಬೆಳೆಸ್ಬೇಕು. ಸರಿ ಅಮ್ಮ, ಆತ. ಆದ್ರೆ ಇದ್ರೊಳಗೆ ಏನು ಸ್ಪರ್ಧೆನೋ ನನಗೆ ಅರ್ಥ ಆಗಲಿಲ್ಲ. ಇದ್ರೊಳಗೆ ಇರೋದು ಗಮ್ಮತ್ತು ನೋಡ್ರಿ. ಇದು ಒಂಥರ ಸಣ್ಣ ಮಗು ಇದ್ದಂಗೆ, ನಿಮ್ಗಿಬ್ಬರಿಗೂ ಇದ್ದಂಗೆ ಮಕ್ಕಳು ಇದ್ದಂಗೆ ಇವೆರಡು. ಈಗ ಆ ಮಕ್ಕಳನ್ನ ಹೆಂಗೆ ಪಾಲನೆ ಪೋಷಣೆ ಮಾಡಿ ಬೆಳೆಸ್ತಿರೋ ಅವಷ್ಟು ದೊಡ್ಡ ಆಗ್ತಾವು, ಅಷ್ಟು ತಿಳುವಳಿಕೆ ಆಕ್ಕಾವು, ಅಷ್ಟು ಶಾಣತನದಿಂದ ಬೆಳೀತಾವು. ಹಂಗೆ ನಿಮ್ಮಿಬ್ಬರಿಗೂ ಈ ಗಿಡ ಕೊಡ್ತೀನಿ. ಈ ಸ್ಪರ್ಧೆ ಮುಗಿದ್ರೊಳಗೆ ಇವು ಬೆಳೆದು ದೊಡ್ಡ ಆಗಿರ್ತಾವೆ. ಯಾವ ಗಿಡದಾಗ ಹೆಚ್ಚು ಹೂವು ಇರ್ತಾವು, ಫಲವತ್ತತೆಯಿಂದ ಹಸಿರು ಹಸಿರಾಗಿ ರಸ ರಸ ಅನ್ನೋಂಗೆ ಯಾವ ಗಿಡ ಇರ್ತೈತಿ, ಅವರಿಗೆ ಈ ಸ್ಪರ್ಧೆ ಒಳಗೆ ವಿಜಯ ವಿಜಯಶಾಲಿ ಆಗ್ತಾರವ್ರು. ಹಂಗಂಥೇಳಿ ನೀವೇನ್ರ ತಂದ ಈಗಿನ ಕಾಲದಾಗ ಮಾಡ್ತಾರಲ್ಲ, ಬಾಳೆಹಣ್ಣು ಲಗುಣ ಹಣ್ಣಾಲಿಕ್ಕ ಎಣ್ಣೆ ಗೆದ್ದಿ ಹಣ್ಣು ಮಾಡಿಬಿಡ್ದು, ಆಮೇಲೆ ಕೋಳಿ ಸಣ್ಣದಿದ್ರೆ ದೊಡ್ಡ ಕೋಳಿ ಮಾಡಿ ಮಾರ್ಬಿಡ್ದು, ಅಂಥವೆಲ್ಲ ಮಾಡೋಂಗಿಲ್ಲ. ಏನು ರಾಸಾಯನಿಕ ತಂದು ಈ ಗಿಡಕ್ಕೆ ಹಾಕೋಂಗಿಲ್ಲ. ನೈಸರ್ಗಿಕವಾಗಿ ಏನು ಸಿಗ್ತದೆ ಸಗಣಿ ಗೊಬ್ಬರ ಅಂಥದನ್ನು ಹಾಕಿ ಫಸಲಾಗಿ ಗಿಡ ಬೆಳೆಸ್ಬೇಕು. ಯಾವುದೇ ಥರ ಇದರ ಮೋಸ ಆಗಬಾರ್ದು. ಸರಿ ಅಮ್ಮ. ಹ್ಞೂ, ಈ ಗಿಡ ಯಾರು ಚಂದ ಬೆಳೆಸ್ತೀರೋ ಅವ್ರಿಗೆ ಈ ಬಹುಮಾನ ಹೊಕ್ಕೈತಿ. ಮೊನ್ನೆ ಸ್ಪರ್ಧೆ ಇದೆ, ಇದು ಚಾಲು ಆಗಲಿ ಇವತ್ತು. ಗಿಡ ನೆಡೋದ್ರಿಂದ ಈ ಸ್ಪರ್ಧೆ ಚಾಲು ಆಗಲಿ, ಇದು ಹಂಗೆ ಹೋಗ್ತಾ ಇರಲಿ. ಯಾಕಂದ್ರೆ ಗಿಡ ಬೆಳೆಯಾಕ ಒಂದೇ ಎರಡು ದಿನ ಬಾಡಲ್ಲ, ಬೇಕಲ್ಲ, ಭಾಳ ದಿನ ಬೇಕು. ಹಿಂಗಾಗಿ ಈ ಸ್ಪರ್ಧೆ ನಡೀತಾ ಇರಲಿ. ಮತ್ತೊಂದು ಮತ್ತೊಂದು ಬೇರೆ ಬೇರೆನ ಹೇಳ್ತಾ ಹೋಗ್ತೇನೆ. ಹ್ಞೂ ಸರಿ ಅಮ್ಮ, ಆಯ್ತು. ಸರಿ ತಗೋರಿ, ನಿಮ್ಗೆ ನಿನ್ಗೊಂದು ಗಿಡ, ನಿನ್ಗೊಂದು ಗಿಡ. ನೋಡ್ರಿ, ಎಲ್ಲಿ ನಡ್ತಿರೋ ಎಲ್ಲಿ ಬಿಡ್ತಿರೋ ಈ ಜಾಗದೊಳಗೆ ನಿಮ್ಮ ಇಷ್ಟ. ಆದ್ರೆ ಬೆಳೆಸೋದು ಮಾತ್ರ ಚಂದಾಗೆ ಬೆಳೆಸ್ಬೇಕು. ಏನಂತೀವ ಕೌಸಲ್ಯ? ಓ ಆ ಚಿಗವ, ನೀ ಇದು ಗಿಡ ತರಿಸಿದ್ದೇನೆ, ಎರಡು ಒಂದು ಥರ ಬೇಕಂತಿದ್ದಲ್ಲ, ಅದಕ್ಕೆ ಚಿಗವ್ ಯಾಕೆ ನಮ್ಮ ಮನೆ ಬಡಾಕತ್ತ ಬೆಳಕೆದುಗಳು ಅಂದಿದ್ನಿ. ಒಳ್ಳೆ ಕೆಲಸ, ಒಳ್ಳೆ ಕೆಲಸ.
ನಮ್ಮ ಪೂಜಾ ಅಂತೂ ಈಗ ಮನೆ ಸೊಸೆಯಾಗಿ ಬಂದಾಳೆ. ನಮ್ಮ ಪಲ್ಲವಿ ಅಂತೂ ಒಂದು ದಿನ ಗಾರ್ಡನ್ದಾಗ ಬಂದಿಲ್ಲ, ಒಂದು ಗಿಡ ಹಚ್ಚಿಲ್ಲ. ಹಿಂಗಾಗಿ ಆಕಿಗೆಲ್ಲ ಹೊಸದೇನ ಇದೆ. ನಮ್ಮ ಪೂಜಾ ಮಾಡಬಹುದು, ಯಾಕಂದ್ರೆ ಆಕಿ ಹಳ್ಳಿ ಮನೆತನದಾಗ ಹುಟ್ಟು ಬಂದ ಹೆಣ್ಮಗಳು. ಆಕೆ ಗಿಡ ಹಚ್ಚಿ ರೂಢಿ ಇರಬಹುದು, ಆದ್ರೆ ಪಲ್ಲವಿಗೆ ಇದೆಲ್ಲ ರೂಢಿ ಇಲ್ಲ. ನೋಡೋಣ ಹೆಂಗೆ ಮಾಡ್ತಾರೋ ಏನೋ. ಹಾಂ ಅಮ್ಮ, ನನಗೆ ಗಿಡ ಹಸಿರು ಹೊಲದೊಳಗೆ ಬೆಳೆದಾಕಿನ ನನಗೆ ಗಿಡ ಹಚ್ಚೋದು ಗೊತ್ತಮ್ಮ. ಸರಿ ಬಾ. ನೋಡು ಪಲ್ಲವಿ, ನಿನಗೆ ಒಂಚೂರು ಇದು ಕಷ್ಟ ಅನ್ನಿಸ್ಬಹುದು, ಆದ್ರೆ ಮಾಡಿದ್ರೆ ಎಲ್ಲ ಸರಳನ್ನ ನೋಡುವ. ಅದೇನೋ ಅಂತಾರಲ್ಲ, ಇಂಗು ತೆಂಗು ಇದ್ರೆ ಮಂಗ್ಯಾನ ಅಡುಗೆ ಮಾಡ್ಬೋದು ಅಂತ. ಕಲಿ ತನಕ ಅಷ್ಟ ಮೇಟಿ ವಿದ್ಯೆ ಕಲಿತ ಮೇಲೆ ಎಲ್ಲ ಕೋತಿ ವಿದ್ಯೆನ. ದೊಡ್ಡ ಸರಳ ಐತಿ ಗಿಡ ಹಚ್ಚಿ ಬೆಳೆಸೋದಂದ್ರೆ ಅದೇನು ದೊಡ್ಡ ಇದಲ್ಲ ನೋಡ್ರಿ. ಹ್ಞೂ ಮಾಡಿರಿ. ಇಲ್ಲ ಅಮ್ಮ, ಮಾಡ್ತೀನಿ, ತಿಳ್ಕೊಂಡು ಮಾಡ್ತೀನಿ, ಗೊತ್ತಿಲ್ಲದನ್ನು. ಆತು ಆತು. ಕೌಸಲ್ಯ, ನಂದು ನಾಷ್ಟ ರೆಡಿ ಆಗಿತ್ತೇನೆ? ಹ್ಞೂ ಚಿಗವ, ನೀವು ಹೇಳಿದ್ರಲ್ಲ ತುಪ್ಪ ಹಾಕಿ ಶಿರಾ ಮಾಡಬೇಕು ಅಂತೇಳಿ. ತುಪ್ಪದಾಗ ಶಿರಾ ಮಾಡಾರು. ಆಮೇಲೆ ಉಪ್ಪಿಟ್ಟಿಗೆ ತುಪ್ಪದಾಗ ಮಾಡ್ಬೇಕಂತ ಹೇಳಿದ್ರೆ ಉಪ್ಪಿಟ್ಟು ಮಾಡಾರು. ಅದಕ್ಕೆ ಬೆಳ್ಳುಳ್ಳಿ ಏನೂ ಹಾಕಿಲ್ಲ, ಉಳ್ಳಾಗಡ್ಡಿದು ಏನೂ ಹಾಕಿಲ್ಲ, ಬರೀ ಟೊಮ್ಯಾಟೊ ಅಷ್ಟು ಹಾಕಿ ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡಾರ ನೋಡ್ರಿ. ಹೌದಾ? ಹಾಂ ಸರಿ, ನನ್ಗೆ ನಾಷ್ಟ ಟೈಮ್ ಆದ ಗುಳಿಗೆ ತೊಗೋಬೇಕಾ, ನಾ ಹೊಕ್ಕಿನಿ, ನೀವು ನಿಮ್ಮ ಕೆಲಸ ಮುಂದುವರಿಸ್ರಿ. ಸರಿ ನಡ್ರಿ ಹಂಗಾರೆ ಹೋಗೋಣ. ಅಲ್ರಿ ಅತ್ತೇರ, ಅಪ್ಪ ಅವರು ನಾಷ್ಟ ಮಾಡಿ ಬಂದು ಗಿಡ ಹಚ್ತಿದ್ರಲ್ಲ, ಬೇಡ ಬೇಡ, ಅವ್ರು ಬಂದು ಆರಾಮ್ ಮಾಡಲಿ ನಾಷ್ಟ, ಬಂದು ಈ ಕೆಲಸ ಮುಗಿಸಿ ಬರಲಿ ಅವ್ರೊಳಗೆ. ಓಹೋ ಹ್ಞೂ ಸರಿ ನಡ್ರ ಕೌಸಲ್ಯ, ನಡ್ರಿ ನಡ್ರಿ ನಡ್ರಿ. ಚಂದಿಗೆ ಮಾಡ್ರ ಇಬ್ಬರು, ನಮ್ಮ ಹೆಸರು ತೊಗೊಂಬರ್ರಿ. ನಮ್ಮ ಚಿಗೋನ್ ಮುಂದೆ ನಮ್ಮ ಮರ್ಯಾದೆ ಕಳೆಯುವಂಥ ಕೆಲಸ ಮಾಡಬೇಡ್ರಿ. ಪಲ್ಲವಿ, ಪೂಜಾ ಇಬ್ರಿಗೂ ಹೇಳತ್ತೀನಿ. ಇಲ್ರಿ ಅತ್ತೇರ, ನೀವೇನದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡ್ರಿ. ಆಲ್ the best ಇಬ್ರಿಗೂ. ಪೂಜಾ, ಆಲ್ the best, ಚೆನ್ನಾಗಿ ಮಾಡು. <laughs> Thank you Shashi, thank you. Pallavi ಮನೆಯಿಂದ ಓಡ್ ಹೋದ ಸ್ಪೀಡ್ನಾಗ ವಾಪಸ್ ಬಂದ್ಬಿಟ್ಟಿ. ಓಯ್ ಪೂಜಾ, ನನ್ನ ಉಸಾಪರಿಗೆ ಬರಕ್ ಹೋಗ್ಬೇಡ ನೋಡು. ನೀನ ನನ್ನ ಮನೆಯಿಂದ ಆಚೆ ಹಾಕ್ಬೇಕಂತ ಮಾಡಿದ್ದಿ. ಅದ್ರ ದೇವ್ರಿಗೆ ಇಷ್ಟ ಇಲ್ಲ ಈ ಮನೆಯಿಂದ ದೂರ ಇರುತ್ತ. ಅದೆಷ್ಟು ಬೇಗ ಕರ್ಸ್ಕೊಂಡ್ಬಿಟ್ಟು ನನ್ನ. ಹ್ಮ್ ಕರ್ಸ್ಕೊಂಡ್ಬಿಟ್ಟ. ದೇವ್ರಿಗೆ ಇಷ್ಟ ಇಲ್ಲ ಅಂತ ಕಾಣಿಸುತ್ತಿ. ನೀನು ಹಂಗೆ ಕಳಿಸಿದ್ದು, ಮಕ್ಕಕ್ಕೆ ಮಂಗಳಾರತಿ ಮಾಡಿ ಒದ್ದು ಓಡಿಸ್ಬೇಕಾಗಿತ್ತು. ಆ ಕಾಲ ಭಾಳ ದೂರಿಲ್ಲ, ಸಮೀಪನ ಐತಿ. ಹ್ಞೂ ನೋಡೋಣ, ಈ ಮನೆಯಿಂದ ಓಡ್ ಹೋಗೋದು ನೀನಾ ನಾನಾ ಅಂತ ಹೇಳಿ. ಹಾಂ ಹಾಂ ನೋಡೇ ಬಿಡು ನೋಡೇ ಬಿಡು. ಅದಕ್ಕಿಂತ ಮುಂಚೆ ಈ ಗಿಡ ಹಚ್ಚ. ಹ್ಞೂ ನಾನು ಹೋಗಿ ಸಲ್ಕಿ ತೊಗೊಂಡ್ಬರ್ತೇನೆ. ಆಹಾ, ಮಿಟ್ಟಕಲಾಡಿ ನೋಡಕ್ಕೆ ಹೆಂಗದ, ಮಾತು ನೋಡು ಗುಡು ಗುಡ್ದಂತ ಆಡ್ತಾಳ. ಸಲ್ಕಿ ತಗೊಂಬಂದು ಗಿಡ ಹಚ್ತಾ ಅಂತ. ಈ ಗಿಡ ಚಂದಗೆ ಬೆಳಕ್ ನಾ ಬಿಟ್ರಲ್ಲ ನೋಡು ಏನು ಮಾಡ್ತೀನಿ ನಿನ್ ಗಿಡಕ್ಕಂತ.
ಗಿರ್ಜಿ, ಅದು ಎಷ್ಟು ಲಗು ಲಗು ಹೊಂಟಿದೆ? ತಡಿ ಅಂದಿದ್ದು ನಾನು ಬರ್ತಂಕ. ಯವ್ವ ಶಾಂತಕ, ಬಾರ ಇವ, ಲಗುನ ಹೋಗ್ಬರೋಣಂತ.
ಅಲ್ಲ ಸಂತಕ, ಕಾಲು ನೋವು ಐತಂದ ಮೊಣಕಾಲು ಚಿಪ್ಪು ನೋವು ಐತಂತ ಹೇಳಿ ನನಗಿಂತ ಮುಂದೆ ಓಡಾಕತ್ತೀವ.
ಮತ್ತೇನು ಮಾಡೋದ್ಲೇ, ಮಳೆ ಮಾರಿನ ದಿನ ಮನ್ಯಾಗ ನೋಡ್ರೆ ಒಂದು ಕಟ್ಟಿಗಿಲ್ವ. ಮತ್ತೇನು ಮಾಡೋದು, ಗಿರ್ಜಿಗಳು ಹೊಲ್ದಾಗ ಕಟ್ಟಿಗೆ ಅದಾವ ಅಂದಿದ್ದಕ್ಕೆ ಸುಮ್ಮ ಕಿತ್ಕೊಟ್ಟು ಬಂದೆ ನಾನು. ಮತ್ತು ನನ್ನ ಸಸಿ ಹೋಗಂದ್ರೆ ಅಕ್ಕಿ ಹೋಗಾಕೆ ಇಲ್ಲ. ಮತ್ತು ಮನ್ಯಾಗ ಕುತ್ಕೊಂಡು ಬರೀ ಗ್ಯಾಸ್ ಮೇಲೆ ಮಾಡ್ಕೊಂತ ಕುಂತ್ಬಿಡ್ತಾವ. ಹಿಂಗಾದ್ರೆ ಗ್ಯಾಸ್ ಎಲ್ಲಿ ಈಡಾಗ್ಬೇಕು? ಅದಕ್ಕೆ ಏ ಬಿಡ ಸಂತಕ, ಹೊಲ್ದಾಗ ಎಷ್ಟುಕೊಂಡು ಹತ್ತಿ ಕಟ್ಟಿಗೆ ಇದಾವ. ಮತ್ತು ನಾಳಿಂತ್ರ ನಾವಲ್ಲಿ ಕುಚ್ ಕ್ಲಾಸ್ ಕಲಿಯಾಕ ಹೋದ್ರೆ ಮತ್ತೆಲ್ಲ ಮಂದಿ ತೊಗೊಂಡು ಹೋಗ್ಬಿಡ್ತಾರೆ. ಅದಕ್ಕೆ ನೀವಾರ ತೊಗೊಂಡ್ರೆ ಬನ್ನಿ ಬಾಳೆಕ್ಕ, ಉಪಯೋಗರ ಮಾಡ್ಕೋತೀರಿ ಅಂತೇಳಿ ಹೊಂಟು ನಿಂತಿದ್ ನಾನು. ಚಲೋ ಆದ್ ಬಿಡ್ಲಿ, ನನಗೂ ಒಂಥರ ವಾಕಿಂಗ್ ಅನ್ನೋ ಆಕೈತಿ. ದಿನ ಒಂದಿಟ್ಟು ಹೊಲದ ಕಟ್ಟ ಹೊಲದ ಮಠ ಹೋಗಿ ಬರ್ಬೇಕು ಅಂತೇನಿ. ಹಾಳಾದ ಕಾಲು ನೋಡ್ಲಿಪ್ಪ, ಹೋಗಾಕ ಆಗುಲ್ಲ. ಅದಕ್ಕೆ ನೀನು ಬೆನ್ನ ಹತ್ತಿಟ್ಟು ಬಂದಿ ನೋಡು. ನೀನು ಅಡ್ಯಾಡತ್ತ ಬಾಸ್ ಅಂತಕ, ಇಲ್ಲ ಅಂತಂದ್ರೆ ಮೈ ಬಂತಂದ್ರೆ ನೋಡು, ಇನ್ನಟ ಎದ್ದ ಅಡ್ಯಾಡಕ್ಕೂ ಹೇಳಾಕು ತುಟ್ಟ ಬಿಡ್ತೀನಿ ನೋಡು. ಹೌದ್ಲಪ್ಪ, ನಮ್ಮ ಗೌಡ್ರು ಅಂತಾರೆ ವಾಕಿಂಗ್ ಮಾಡು ವಾಕಿಂಗ್ ಮಾಡು ಅಂತ ಹೇಳಿ.
ನಮ್ಮ ಪಾಪ ನಮ್ಮ ಶಾಂತಕ್ಕ ಕೆಲಸ ಮಾಡೋದು ಕಮ್ಮಿ ಆಗಿಬಿಟ್ಟದ ಬಿಡ. ಮೊದ್ಲು ಸಸಿ ಇದ್ದ ಸಸಿ ಇಲ್ದಾಗ ಎಲ್ಲ ಮಾಡ್ಕೋತಿದ್ಲ. ಈಗ ಸಸಿ ಬಂದ್ಮೇಲೆ ಬಿಟ್ಟು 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 ರೂಢಿ ಆಗ್ಬಿಟ್ಟತಿ ಈಗ ಆಕಿ.
ಹಂಗಾಕೈತ್ ಬಿಡ್ಲಿ ಅದ. ಹ್ಞೂ ಹ್ಞೂ ಅದು ಕರೆನ ಬಿಡು. ಮಳೆ ಬರೋಂಗತ್ತಲ್ಲಿ. ಅದಕ್ಕೆ ಹೇಳಿ ನಾನು ನಿಮ್ಗೆ ಛತ್ರಿ ತರೋಣ ಅಂತೇಳಿ, ನಿಮ್ಮ ಬ್ಯಾಡ ಅಂದ್ರಿ. ಆಗ ಬಗ್ಗು ಹೋಗು. ಹೋದ್ಸಲ ನಮ್ಮ ಮನ್ಯಾಗ ಛತ್ರಿ ಒಯ್ದು ಎಲ್ಲೋ ಕಳೆದ ಬಿಟ್ಲೆ ಗಿರ್ಜಿನಿ. ಅದಕ್ಕೆ ನೀ ಇದ್ರ ಛತ್ರಿ ತರದ ಇಲ್ಲ, ಎಲ್ಲರ ಬಿಟ್ಟು ಬಂದ್ಬಿಡ್ತೀವ ನೀ ಮರಬಾಸ್ ಮಾಡಿ. ಅಯ್ಯೋ, ಹಂಗಾರ ತೋರ್ಸ್ಕೊತವ, ನನಗರ ಏನು ಹೋಗೋದೈತಿ. ನಡಿ, ಇನ್ನ ಬಂದಾಗ ಖರೆ ಅದ್ ಮಳಿ.
ಇವ ಲಗುನ ನಡ್ರಿ ಇವ.
ಹ್ಞೂ ಹ್ಞೂ ಬಾ ಬಾ, ಹೊಂಟ ಬಿಟ್ಟೆ ನಾವು.